ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ವಿದ್ಯಾ ತನ್ನ ಗಂಡ ಭದ್ರೇಗೌಡರ ಮನೆಗೇನೋ ಬಂದರು, ಅಲ್ಲಿ ತನ್ನ ತವರು ಮನೆ ಸಂಬಂಧನ ಕೂಡ ಕಳ್ಕೊಂಡು ಬಂದರು. ಯಾಕಂದರೆ ಇಲ್ಲಿ ಶಿವರಾಮೇಗೌಡರು ವಿದ್ಯನ ಮನೆಗೆ ಸೇರಿಸ್ಕೋಬೇಕು ಅಂದರೆ ಅವಳು ತನ್ನ ತವರ ಮನೆ ಸಂಬಂಧವನ್ನು ಕಟ್ಕೊಂಡು ಬರಬೇಕು. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಅವ್ರನ್ನ ನೋಡೋ ಹಾಗಿಲ್ಲ, ಮಾತನಾಡೋ ಹಾಗಿಲ್ಲ ಅನ್ನೋ ಒಂದು ಕಂಡೀಷನ್ನ ಹಾಕಿದ್ರು. ಆ ಒಂದು ಕಂಡೀಷನ್ನ ಆಕೆ ನಿಜವಾಗ್ಲೂ ಕೂಡ ಕಷ್ಟ ಆದರೂ ಕೂಡ ಒಪ್ಕೋಬೇಕಾಗತ್ತೆ. ಒಪ್ಕೊಂಡು ಕೊನೆಗೂ ಆಕೆ ಭದ್ರೇಗೌಡ್ರ ಮನೆಗೆ ಬರ್ತಾಳೆ. ಬಟ್ ಮನೆ ಉಸ್ಲನ್ನ ಕೂಡ ದಾಟೋಕೆ ಬಿಡುವುದಿಲ್ಲ ಅಲ್ಲಿ ಭದ್ರೇಗೌಡ್ರ ಚಿಕ್ಕಮ್ಮ. ಯಾವುದೇ ಕಾರಣಕ್ಕೂ ಇವಳು ಮನೆಗೆ ಬರಬಾರ್ದು ಅಂತಾರೆ. ಅವ್ರಿಗಿಂತ ಮುಖ್ಯವಾಗಿ ಭದ್ರೇಗೌಡ್ರೆ ಯಾವುದೇ ಕಾರಣಕ್ಕೂ ಇವಳಿಗೆ ನಮ್ಮ ಮನೆಯಲ್ಲಿ ಜಾಗ ಇಲ್ಲ, ಯಾರು ಇವಳನ್ನು ಇಲ್ಲಿಗೆ ಕರ್ಕೊಂಡು ಬರೋ ಹಾಗೆ ಮಾಡಿದ್ದು, ಯಾಕೆ ಇವಳು ಇಲ್ಲಿಗೆ ಬಂದ್ಲು ಅಂತ ಹೇಳಿ ರೊಚ್ಚಿಗೆತ್ತಾರೆ. ಬಟ್ ಪಂಚಾಯತಿ ಕಟ್ಟೆಯಲ್ಲಿ ಎಲ್ಲಿ ಈ ರೀತಿ ತೀರ್ಮಾನ ಆಗಿದೆ ಅಂತ ಹೇಳಿ ಚಿಕ್ಕಪ್ಪ ಹೇಳಿದ್ರು. ಆ ಒಂದು ತೀರ್ಮಾನವನ್ನು ಭದ್ರೇಗೌಡರು ಒಪ್ಕೊಳ್ಳೋದಿಲ್ಲ. ಕೊನೆಗೂ ಇಲ್ಲಿ ಶಿವರಾಮೇಗೌಡರು ಕೂಡ ಮೌನ ತಾಳ್ಬೇಕಾಗತ್ತೆ. Because ಇಲ್ಲಿ ವಿದ್ಯಾ ಮಾಡಿರ್ತಕ್ಕಂಥ ಒಂದು ಅಪರಾಧ, ಆ ಒಂದು ಕೆಲಸ ನಿಜಕ್ಕೂ ಎಲ್ಲರ ಮನಸ್ಸನ್ನು ಹಾಳು ಮಾಡಿದೆ. ಹಾಗಾಗೇನೆ ಇಲ್ಲಿ ವಿದ್ಯಾನ ಮನೆಗೆ ಕಾಲಿಡೋದ್ರ ಬದಲು ಹಿಂದೆ ಇರೋ ಹಿತ್ತಲಲ್ಲಿ ಇರಬೇಕು ಅಂತ ಹೇಳಿ ಕಂಡೀಷನ್ ಹಾಕ್ತಾರೆ ಚಿಕ್ಕಮ್ಮ. ಕೊನೆಗೂ ಇಲ್ಲಿ ವಿದ್ಯಾ ಗಂಡನ ಮನೆಗೆ ಬಂದಲ್ಲ, ಎಲ್ಲಿದ್ರೇನು ಅಂತ ಹೇಳಿ ತನ್ನ ಗಂಡನ ಮನೆ ಹಿಂದೆನೇ ಇರ್ತಕ್ಕಂಥ ಒಂದು ಗುಡಿಸಲಿಗೆ ಎಂಟ್ರಿ ಕೊಟ್ಟಿದ್ದಾಳೆ. ಇಲ್ಲ ನಿಜವಾಗ್ಲೂ ಭದ್ರಾ ಅವರ ಸ್ನೇಹಿತರು, ನೀವು ಅದಕ್ಕೆ ಇಲ್ಲಿಗೆ ಬಂದಿದ್ದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಬಟ್ ಇಲ್ಲಿಗೆ ಬಂದ್ರಲ್ವ, ಅದು ತುಂಬಾ ಬೇಜಾರಾಯಿತು, ನೀವು ಅಲ್ಲಿರಬೇಕಿತ್ತು ಅಂದಾಗ, ಅಯ್ಯೋ ಎಲ್ಲಿದ್ರೇನು ಅಲ್ಲಿದ್ರೇನು, ಆದರೆ ನನ್ನ ಗಂಡನ ಮನೆಗೆ ಬಂದಿದ್ದೇನಲ್ವ, ಆ ಖುಷಿ ನನಗಿದೆ. ಖಂಡಿತ ನನ್ನ ಗಂಡ ನನಗೆ ಕ್ಷಮಿಸ್ತಾರೆ, ಒಪ್ಕೋತಾರೆ ನಮ್ಮ ಗೌಡ್ರು ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿ ವಿದ್ಯಾ ಹೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ಭದ್ರೇಗೌಡರು ವಿದ್ಯಾನ ಒಪ್ಕೊಂಡಿಲ್ಲ. ವಿದ್ಯಾ ಮೇಲಿರೋ ಕೋಪ ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಹಾಗಿದ್ರೆ ಹೀಗೆ ಮುಂದುವರಿಯತ್ತಾ ಅಥವಾ ಇಲ್ಲಿ ಕೊನೆಗೂ ಇಲ್ಲಿ ವಿದ್ಯಾಳನ್ನ ಕ್ಷಮಿಸಿ ಒಪ್ಕೊಂಡು ಮನೆ ಕರ್ಕೊಂಡು ಬರ್ತಾರಾ ಭದ್ರ? ಏನಾಯಿತು ಏನು ಕತೆ ಮುಂದಿನ ವಿಡಿಯೋದಲ್ಲಿ.